ಲೇ ಪಿಂಕಿ, ಎಲ್ಲೇ ಅವಕ್ಕ ಇಲ್ಲೇ ಬರ್ತಾರೆ ಅಂತ ಹೇಳಿದ್ದೆ, ಕಣ್ಣಿಗೆ ಕಾಣಿಸ್ತಾನೆ ಇಲ್ವಲ್ಲೇ? ಹ್ಞೂ ಕಣೋ, ಅವರು ಹಸುನೋ ಎಮ್ಮೆನೋ ಈ ಕಡೆಯಿಂದಾನೇ ಹಿಡ್ಕೊಂಡ್ ಬರೋದು. ಇಷ್ಟೊತ್ತಾಯ್ತು ಅಂದ್ರೇನೆ ನಾನೇ ನೋಡಿದೀನಿ. ನಮ್ಮ ಅವ್ವನ್ ಕುಟ ಒಂಟು ಬರ್ತಿತ್ತು, ನಮ್ಮವ್ವ ಇವತ್ತು ಹೋಗಿಲ್ಲ ಅಂದ್ರೆ ಆ ಅವಕ್ಕ ಒಬ್ಳೇ ಬರ್ತಾಳೆ. ಆ ಅಜ್ಜಿ ಮನೇಲೇ ಐತೆ, ನಾನು ನೋಡ್ಕೊಂಡ್ ಬಂದಿಲ್ವಾ? ಅಯ್ಯೋ ಇಲ್ಲೇ ಬರ್ತೈತೆ ಇರು, ಅದು ನಿನ್ಗೆ ಒಳ್ಳೆ ಚಾನ್ಸ್ ನೋಡು, ಅವ್ರೊಬ್ರನೇ ಬರೋದು. ಹಪ್ಪಿ ತಪ್ಪಿ ಏನಾದ್ರೂ ಆ ಅಜ್ಜಿ ಬಂದಿದ್ರೆ ಮಟಾಸು, ನಾವೇ ಕಳಸು, ಏನೇ ಮಾತಾಡಕೈತಿರಲಿಲ್ಲ, ಏನು ಬಿಡಕೈತಿರಲಿಲ್ಲ, ನಮ್ಗೆ ಬೈತ್ ಕಳ್ಸ್ಬಿಡೋದು ಕಣೋ. ಅಯ್ಯೋ ಮಂಜ, ಇಷ್ಟೊತ್ತವರೆಗೂ ಕಾದಿದೀವಂತೆ, ಇನ್ ಸ್ವಲ್ಪ ಹೊತ್ತು ಕಾಯಿದ್ರಲ್ಲಿ ಏನಿದೆ ಹೇಳು? ಹಾ, ಆರಾಮಾಗಿ ಕಾಯ್ಕೊಂಡಿರೋಣ, ಸುಮ್ಮನೆ ಇರು. ಅಮ್ಮ ಮಹಾತಾಯಂದ್ರ, ಅದಕ್ಕಲ್ಲ ಕಣ್ರೆ, ನಾನಿರೋದೇ ಈ ಊರಲ್ಲಿ ಇವತ್ತೊಂದೇ ದಿನ. ಅದು ಅವಕ್ಕನ್ಗೆ ನಾನು ನಿಜ ಹೇಳ್ಬಿಟ್ಟೆ ಹೋಗ್ಬೇಕು, ಇಲ್ಲ ಅಂದ್ರೆ ಅಷ್ಟೇ, ನಾನು ನಾನು ವಾಪಸ್ ಈ ಊರಿಗೆ ಬರಲ್ಲ ಅಂತ ನಿಮ್ಮಿಬ್ರಿಗೂ ಗೊತ್ತು ತಾನೇ? ಅವ ಏನ್ಗಂತೂ ಸಾನೆ ಬೇಜಾರಾಗೋಗತ್ತೆ ಈಗಿತ ಅಂತನು. ಹಾ, ಅದಕ್ಕೆ ಖಂಡಿತವಾಗ್ಲೂ ನಾಳೆ ಬೆಳಗ್ಗೆ ಟೀ ಸಿಸ್ಕೊಂಡು ಹೊರಡ್ತಾ ಇರೋದೆ ಕಣ್ರೆ. ಅದಕ್ಕೆ ಕಣೆ ಹೋಗಕ್ ಮುಂಚೆನಾದ್ರೂ ಸತ್ಯ ಗೊತ್ತಾಗ್ಲಿ ಅಂತಾನೆ ಕಣೆ. ಸತ್ಯ ಗೊತ್ತಾದ್ರನಾದ್ರೂ ನಮ್ಮಪ್ಪನಿಗೆ ಆವಕ್ಕ ಏನಾದ್ರೂ ಒಂದ್ ಬುದ್ಧಿನ ನೀಟಾಗಿ ನಮ್ಮಪ್ಪ ಏನ್ ಬರೋ ಥರ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಪೊಲೀಸ್ ಕಿಟ್ಕೊಡ್ಲೇಬೇಕು. ನಂಗಂತೂ ಸಾಕಾಗೋಗಿದೆ ಕಣೆ. ನಮ್ಮಮ್ಮನ ನಾನು ನಗ್ನಗ್ತಾ ಇದ್ದಿದ್ದನ್ನ ನೋಡೇ ಇಲ್ಲ. ಎರಡು ದಿನ ನೋಡ್ದೆ ಕಣಪ್ಪ, ಆರಾಮಾಗಿತ್ತು ನಮ್ಮಮ್ಮ, ಕೆಲ್ಸ ಕೆಲ್ಸ ಮಾಡ್ಕೊಂಡು ರಾಣಿ ರಾಣಿ ತರ ಇದ್ಲು. ಆದ್ರೆ ಇವಾಗ ನಮ್ಮಪ್ಪ ಏನೋ ಉಲ್ಟಾಗೆ ಮಾಡ್ತಾ ಇದ್ದಾನೆ ಅಂದ್ರೆ ನನಗೇನೆ ನೀಟಾಗಿ ಏನೂ ಅರ್ಥ ಆಗ್ತಾ ಇಲ್ಲ, ಏನೋ ಗೊತ್ತಿಲ್ಲ. ನಿಜನಾದ್ರೂ ಹೇಳಿದ್ಮೇಲೆ ಆವಕ್ಕ ಹಿಂಗೆ ಏನಾರು ಗೊತ್ತಾಗಿ ಏನಾದ್ರೂ ಪ್ಲಾನ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗೋದು. ಹಾ, ಅದು ನಿಜನೇ ಕಣೋ. ಆದ್ರೆ ಅವಕ್ಕ ನಿನ್ಗೆ ಗೊತ್ತಾಗ್ಬಿಟ್ರೆ ಸಾಕಲ್ವಾ? ನನಗಂತೂ ನಿನ್ನನ್ನಂತೂ ಬಿಟ್ಟು ಕಳ್ಸೋದಕ್ಕೆ ನಂಗಂತೂ ಇಷ್ಟ ಇಲ್ಲ. ನಿಮ್ಮಪ್ಪ ಹಿಂಗೆಲ್ಲ ಆಡ್ತವ್ರೆ ಅಂದ್ರೆ ಏನೋ ದೊಡ್ಡ ವಿಚಾರನೇ ಇರ್ಬೇಕು ಕಣೋ. ಈ ತರ ಎಲ್ಲ ಆಕ್ಸಿಡೆಂಟ್ ಮಾಡ್ಸೋದಕ್ಕೆ ಚಾನ್ಸ್ ಇಲ್ಲ. ಒಂದು, ನಿಮ್ಮಪ್ಪ ಏನ್ಗೂ ಅವ್ರಿಗೂ ದ್ವೇಷ ಇರ್ಬೇಕು, ಇಲ್ಲ ಅಂದ್ರೆ ಇನ್ನೇನಿರತ್ತೆ? ಹಾ, ದ್ವೇಷನೇ ಇರುತ್ತೆ ಖಂಡಿತವಾಗ್ಲೂ. ಅವರಿಬ್ಬರಲ್ಲಿ ಯಾವಾಗ್ಲೂ ಏನಾದ್ರೂ ಗಲಾಟೆ ಮಾಡ್ಕೊಂಡಿರ್ತಾರೆ. ಆ ಗಲಾಟೆ ದೊಡ್ಡದಾಗಿ ಈ ತರ ನಿನ್ನನ್ನ ಕರ್ಕೊಂಡೋಗಿ ನಿಲ್ಸಿದೆ ಕಣೋ. ಹೇಗಾದ್ರೂ ಮಾಡಿ ಅದನ್ನ ಹುಡುಕ್ಬಿಟ್ಟು ಏನು ಎತ್ತ ಅಂತ ತಿಳ್ಕೊಂಡು ಬೇಗನೆ ಅವಕ್ಕಂಗೆ ನಿಜ ಹೇಳಲೇಬೇಕು. ಆದ್ರೆ ಏನ್ ಮಾಡೋದು, ಅವಕ್ಕ ಇನ್ನೂ ಬಂದೇ ಇಲ್ವಲ್ಲ. ಬಂದ್ರೆ ಬೇಗ ಹೇಳ್ಬಿಟ್ಟು ಬೇಗ ಮನೆ ಸೇರ್ಕೋಬೋದು. ಅವಾಗ ಯಾರ ಮನೇಲೂ ಬೈಯಲ್ಲ ಗೀಯಲ್ಲ, ಎಲ್ಲೋ ಇಲ್ಲೇ ಈಚೆ ಕಡೆ ಗುಂಪಾಕೊಂಡು ಆಟ ಆಡ್ತಿರ್ಬೇಕೇನೋ ಅಂತ ಅನ್ಕೊಂಡಿರ್ತಾರೆ. ನಾವು ನೋಡಿದ್ರೆ ಏನೇ ವಿಚಿತ್ರವಾಗಿ ಆಡ್ತಿದೀವಿ. ಹೇ ಪುಟಾಣಿಯೇ, ಈ ಕಡೆ ಬಾರಮ್ಮ. ಅಮ್ಮ ಗೌರಿ, ಹಾ ನೀನು ಹಿಂಗೆ ಹೊಂಟೋದ್ರೆ ಹೆಂಗೆ? ಅಯ್ಯೋ, ನನ್ನ ತಲೆ ಮೇಲೆ ಭಾರ ಬೇರೆ ಹೊತ್ಕೊಂಡಿದ್ದೀನಿ, ನೀ ಅಡ್ಡಾಡ್ಬೇಡ ರೋಡ್ ತುಂಬ. ಆಮೇಲೆ ಇಲ್ಲಿ ರೋಡಲ್ಲೆಲ್ಲ ಚೆನ್ನಾಗಿಲ್ಲ ನೋಡು. ಮತ್ತೆ ಈ ನಮ್ಮಂಥವ್ರು ಹೆಡ್ಬಿಡಂಗಿಗಳು ದೊಡ್ಡವರು ಯಾರು ಬತ್ತು ಅಂದರೆ ಅಬ್ಬಬ್ಬಬ್ಬಬ್ಬ ನೀನು ಗುದ್ಕೊಂಡು ಹೊಂಟೋಯ್ತಾರೆ. ಆಮೇಲೆ ನಾನು ಗೌರಿ ಅಜ್ಜಿಗೆ ಏನಂತ ಹೇಳೋದು? ಅಯ್ಯೋ ಬಾ, ಹಾಂ ನಿನ್ನ ಮೇಲೆ ಪ್ರಾಣನೇ ಮುಡಿಕೊಂಡವಳೆ, ಇವಾಗ ಹುಟ್ಟಿರೋ ಕೂಸು ಕಂದಮ್ಮ, ಆ ಚಿನ್ನ ಮರಿ ಬಂಗಾರ ಮುದ್ದು ಅಂತ ಹಿಂಗೆಲ್ಲ ಕರಿತಾಳೆ ನಿನ್ನನ್ನು. ಅಂಥದ್ರಲ್ಲಿ ನಾನು ನಿನ್ನ ರೋಡಲ್ಲೆಲ್ಲ ಅಡ್ಡಾಡ್ಲಿ ನೀಟಾಗಿ ಕಾಲು ಕೈ ಎಲ್ಲ ನೀಟಾಗಿ ಒಂಥರ ರಿಲ್ಯಾಕ್ಸ್ ಆಗುತ್ತೆ ಅನ್ಕೊಂಡು ಕರ್ಕೊಂಬಂದ್ರೆ ನೀನು ರೋಡ್ ತುಂಬ ಕುಣ್ಕೊ ಕುಣ್ಕೊ ಹೋಗ್ತೀಯಲ್ಲ ನೀನು.
ಏಯ್ ನೋಡ್ರೋ, ಅಲ್ಲಿ ಯಾರೋ ಅಕ್ಕ ಬರ್ತಾ ಇದಾರೆ. ಲೇ ಪಿಂಕಿ, ಅವರೇನೆ ನೋಡೆ.
ಏ ಹ್ಞೂ ಕಂಡ್ಲ ಮಂಜ, ಆ ಆ ಒಕ್ಕನೆ ಕಣೋ. ಏ ಜಾಬಡೆ ಜಾಬಡೆ ಹಸ ಬತ್ತೈತಿ ಈ ಕಡೆ ಬಾರೆ. ಹೌದೇನೆ, ಅವರೇನೆ? ಅಯ್ಯಪ್ಪ ಸದ್ಯ ಬೇಗ ಬಂದ್ರಲ್ಲ. ಲೋ ಮಂಜ, ಬಿರ್ಬಿರ್ನೆ ಹೇಳು, ಆ ಆ ಒಕ್ಕನ್ಗೆ ಅರ್ಥ ಆಗೋ ತರ ಹೇಳು, ಇಲ್ಲ ಅಂದ್ರೆ ನಾನೇ ಮಾತಾಡ್ತೀನಿ ಕಣೋ. ಬ್ಯಾಡ ಬ್ಯಾಡ, ನಾನೇ ಮಾತಾಡ್ತೀನಿ, ಸುಮ್ಮನೆ ಇರು, ಬಾ ಸೈಡ್ ಬಾ. ಏಯ್ ಏಯ್ ಬಾ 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 ಈ ಕಡೆ ಬಾ ಬಾ, ಹಿಂಗ್ ಬಾ. ಹಂಗೆ ಹೋಗ್ತೀಯಲ್ಲೇ ಕುಣ್ಕೊಂಡು ಕುಡ್ಕೊಂಡು ನನ್ನ ತಲೆ ಮೇಲೆ ಭಾರ ಬೇರೆ ಮುಡಿಕೊಂಡಿದ್ದೀನಿ. ತೆಂಗಿನಕಾಯಿ ಎತ್ಕೊ ಬಾ ಅಂತ ಹೇಳಿದ್ರು. ಆ ಒಂದು ಐದಾರು ತೆಂಗಿನಕಾಯಿ ಹಾಕೊಂಡು ಮೂಟೆ ಕಟ್ಕೊಂಡು ಎತ್ಕೊಂತ ಇದೀನಿ. ಯಪ್ಪ ತಲೆ ಎಲ್ಲ ನೋವು ಬರ್ತೈತೆ ಕಣೆ. ಅಯ್ಯೋ ಅದ್ರ ಜೊತೆಗೆ ಬೇರೆ ನಿನ್ನೇನು ಬೇರೆ ಎಳ್ಕೊಂಡ್ ಬಂದ್ಬಿಟ್ಟಲ್ಲೇ, ನನಗೆ ಇದಾಗಬೇಕಾಗಿದೆ ಕಣೆ, ಕರ್ಕೊಂಡು ಹೋಗ್ಬೇಡ ಕರ್ಕೊಂಡು ಹೋಗ್ಬೇಡ ಅಂತ ನಮ್ಮತ್ತೆ ಸರಿಯಾಗಿ ಬುದ್ಧಿ ಹೇಳ್ತು. ಆದ್ರೆ ನಾನು ಹೋಗ್ಲಿ ಪಾಪ ಅಂತ ಕರ್ಕೊಂಬಂದ್ರೆ ನೀನು ರೋಡ್ ತುಂಬ ಹಿಂಗೆಲ್ಲ ಆಟಾಡ್ಕೊಂಡ್ ಬರ್ತಿದ್ಯಲ್ಲ. ಆ ನನ್ನ ಗಂಡನಿಗೆ ಯಾವನ ಬ್ಯಾವರ್ಸಿ ಗುತ್ಕೊಂಡು ಹೋದ್ನಲ್ಲ, ಹಂಗೆ ನಿನ್ನನ್ನು ಯಾರು ಗುದ್ಕಿತ್ಕೊಂಡು ಹೊಂಟೋಗ್ಬಿಟ್ಟರು. ಬಾರೇ ಈ ಕಡೆ ಬಾರೇ ರಾಣಿ. ಚಿತ್ರಲೇಖಕ ಯಾರಕ್ಕೆ ಹೋಗ್ದಂಗೈತಲ್ಲ? ಓ ಅದು ಆ ಪಿಂಕಿ, ಆ ಏನಿದು ಇವೈಕ್ಲೆಲ್ಲ ಗುಡ್ಡೆ ಹಾಕೊಂಡು ನಿಂತವಳಲ್ಲ ಇವಳು. ತಡಿ ಹೋಗಿ ಏನು ಅಂತ ವಿಚಾರಿಸ್ತೀನಿ.
ಇವ್ರನ್ನೆಲ್ಲೋ ನೋಡ್ದಂಗೈತಲ್ಲ, ಎಲ್ಲೋ ನೋಡ್ದಂಗೈತಲ್ಲ. ಅಯ್ಯಯ್ಯೋ, ಈ ವಕ್ಕನ ಲೋ, ನಂಗೆ ಇವಕ್ಕ ಗೊತ್ತು ಕಣೋ. ಏ ಪಿಂಕಿ, ಗೂಬೆ ಕಣೆ ನೀನು ಗೂಬೆ ಅಲ್ಲ ಕಣೆ. ನಾವು ಒಂದ್ ಕಿತ ಇವ್ರಪ್ಪನ ಕೈಲೇನೆ ತಗ್ಲಾಕೊಂಡು ಮಾವಿನ ಕಿತ್ಕೊಳ್ಳಕ್ ಹೋಗಿ ಚೆನ್ನಾಗಿ ಹೊಡೆದಿದ್ನಲ್ಲ, ಗೊತ್ತಾ ನಿನಗೆ?
ಹೌದೇನೋ? ಏನಪ್ಪ ನಂಗೇನು ನೆನಪೇ ಇಲ್ಲ.
ನೆನ್ಪಿರತ್ತೆ, ಬರೀ ತಿನ್ನೋದು ತಿನ್ನೋದು ತಿನ್ನೋದು, ಅದು ಬಿಟ್ರೆ ಇನ್ನೇನ್ ಬೇರೆ ಏನಾದ್ರೂ ನೆನ್ಪಿರತ್ತ ನಿನ್ ತಲೆಯಲ್ಲಿ? ಹೇಳು. ಏನು ನೆನಪ ನೆನ್ಪಿರಲ್ಲ, ಖಾಲಿ ಡಬ್ಬ ನಿಂದು.
ಡಬ್ಬನೋ ಡುಬ್ಬನೋ ಅದೇನಂತ ಬಾಯ್ ಬಿಟ್ಟು ಹೇಳಿದ್ರೆ ತಾನೇ ಗೊತ್ತಾಗುತ್ತೆ. ಹೇ ಅಯ್ಯಯ್ಯಯ್ಯ, ಓಡ್ಬೇಡ ಕಣ, ಓಡ್ಬೇಡ.
ಏನ್ ಹಂಗೊತ್ತು, ನಾನು ಮಾತಾಡ್ತೀನಿ, ಸುಮ್ಮನೆ ಇರ್ರಿ.
ಅಕ್ಕ ಈ ಕಡೆ ಬಾಯಿಲಿ ಮಾತಾಡ್ಬೇಕು. ಅಬ್ಬಬ್ಬಬ್ಬಾ, ಏನೇ ಪಿಂಕಿ, ಆ ಮನೇಲಿ ಇರೋದ್ ಬಿಟ್ಬಿಟ್ಟು ಇಲ್ಲಿ ಗಂಟ ಆಟ ಆಡ್ಕೊಂಡ್ ಬಂದಿದ್ದೀರಲ್ರೋ, ಏನ್ರೋ ನಿಮ್ಗೆ? ಮನೇಲೆಲ್ಲ ಬೈಯಲ್ವೇನ್ರೋ ಇಲ್ಲಿ ಗಂಟ ಆಟ ಆಡ್ಕೊಂಡ್ ಬಂದಿದ್ದೀರಲ್ಲ ನೀವು?
ಅಕ್ಕ, ಈ ದದಲ ಪಿಳ್ಳೆ ಮರಿ ನೋಡಿ ಹಂಗಾಡ್ತಾ ಬಿದ್ದಿದೆ, ಹತ್ತಿಂದಿತ್ತ ಇತ್ತಿಂದಂತ ಅಂತ.
ಅಯ್ಯಯ್ಯಯ್ಯ, ಅಯ್ಯೋ ಪುಟಾಣಿ ಬಾರವ ಈ ಕಡೆಗೆ, ಈ ಕಡೆ ಬಾಯ್ಲಿ, ರಸ್ತೆ ಬದಿಗೆ ಹೋಯ್ತಿರಲ್ಲ ನೀವು. ಲೋ ಓತಿ ಕಾಟ, ಹೋಗಿ ಒಂಚೂರು ಆ ಹಸನುವೆ ಮತ್ತೆ ಅದ್ರ ಮರಿನುವೆ ಹೋಗ್ಬಿಟ್ಟು ಆ ಕಡೆ ಇಟ್ಕೊಂಡು ಅಲ್ಲ ಆ ಅಕ್ಕನ ಜೊತೆ ನಾ ಮಾತಾಡ್ಬೇಕು. ಯಾಕಪ್ಪ ನನ್ನ ಹತ್ರ ಏನೈತೆ ಮಾತಾಡೋದು? ಅಯ್ಯೋ ಮನೇಲಿ ಕೈ ತುಂಬಾ ಕೆಲಸಗಳೈತೆ ಕಣಪ್ಪ, ಮಾಡ್ಬೇಕು ನನಗೆ. ನಾನೇನ್ ಚಿಕ್ಕ ಮಗಿನಪ್ಪ ನಿಮ್ ಜೊತೆ ಮಾತಾಡ್ಕೊಂಡು ನಿಂತ್ಕೊಳಕ್ಕೆ? ಏ ಪಿಂಕಿ, ಏನಾಗ್ಬೇಕಿತ್ತು ಅಂತ ಹೇಳವ, ಇಲ್ಲ ಅಂದ್ರೆ ನಾನು ಹೋಯ್ತೀನಿ, ಮನೇಲಿ ಸಾನೆ ಕೆಲಸ ಐತೆ ಹೇಳು. ಹಾ ಗೌರಿ ಅಜ್ಜಿ ಬಗ್ಗೆ ನಿಂಗೆ ಗೊತ್ತು ತಾನೆ ಹೆಂಗಾಡತ್ತೆ ಅಂತ. ಅಪ್ಪಿ ತಪ್ಪಿ ಏನಾದ್ರೂ ನನ್ನ ಚಿಕ್ಕ ಮಕ್ಳ ಜೊತೆ ಇರೋದು ನೋಡ್ತು ಅಂದ್ರೆ ಮಕ್ ಮಕ್ಕಕ್ಕೆ ಅಂತ ತುಬುಕ್ ತುಬುಕ್ ಅಂತ ಹೋಗಿತಾ ಇರತ್ತೆ.
ನೋಡಿ, ನೀವೆಲ್ಲೂ ಹೋಗಂಗಿಲ್ಲ, ನಾನು ನಿಮ್ಮನ್ನ ನೀಟಾಗಿ ನೋಡ್ಕೊಂತೀನಿ. ಹಾ, ಅದ್ಯಾರು ಬರ್ತಾರೆ ಬರ್ಲಿ. ಹ್ಮ್, ಬನ್ನಿ, ಇಲ್ಲ ಅಂದ್ರೆ ಈ ಕಡೆಗೆ ನಾವ್ ಈ ಕಡೆ ಹೋಗೋಣ, ಅವರೆಲ್ಲ ಮಾತಾಡ್ತಿರ್ಲಿ. ಲೋ ಓತಿಕೇತ, ನೀನ್ ಮಾತು ಚೆನ್ನಾಗಿ ಕೇಳ್ಬಿಡುತ್ತೆ ನೋಡು. ಹಾ ಹಾ, ಆಚೆ ಕಡೆಗೆ ಕರ್ಕೊಂಡು ಹೋಗು. ಹಾ, ಯಾರು ಒಡ್ಡಾಡೋರು ಪಡ್ಡಾಡೋರು ಬರ್ತಾರೆ, ಹೋಗ ಕಡೆಗೆ. ನಂಗೂ ಗೊತ್ತು ಕಣೋ, ಸುಮ್ಮನೆ ಇರ. ಹಾ.
ಹೇ, ಬಾ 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 ಬಾ.
ಲೋ ಮಗ ಹುಷಾರು ಕಣೋ, ಅದಂತೂ ನಿನ್ನ ಮೇಲೆ ಆಮೇಲೆ ಡ್ಯಾನ್ಸ್ ಆಡ್ಬಿಡತ್ತೆ, ನಿಂಗೆ ಗೊತ್ತಿಲ್ಲ, ಇನ್ನು ಮರಿಗಳಿಗೆ ಏನು ಗೊತ್ತಾಗಕ್ಕಿಲ್ಲ ಪಾಪ, ಹುಷಾರು ಕಣೋ. ಅಕ್ಕ ನೀವೇನು ತಲೆ ಕೆಡಿಸ್ಕೊಬಿಡಿ ಕಣಕ್ಕ, ಹಾ ಅವನು ಚೆನ್ನಾಗಿ ನೋಡ್ಕೊತಾನೆ. ಅಕ್ಕ ನಿಮ್ ಜೊತೆ ನಾವು ಆವಾಗ್ಲಿಂದ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಸಾನೆ ಹೊತ್ತಿಂದ ಕಾಯ್ತಾ ನಿಂತಿದೀವಿ ನೋಡು ಮತ್ತೆ. ಹಾ ನೀನೇನೆ ಈ ಕಡೆ ಬಂದೇ ಇರ್ಲಿಲ್ಲ, ನಮ್ಗೆ ಅದಕ್ಕೆ ಬೇಜಾರಾಗೋಗಿ ನಿಂತ್ಬಿಟ್ಟಿದೋ. ಏನು ನನ್ ಜೊತೆ ಮಾತಾಡೋದಿತ್ತ? ಏನ್ ಮಾತಾಡೋದಿತ್ತು? ಹಾ ಏನಂತ ಹೇಳಿ ಅಲ್ಲ. ಅದು ಅಕ್ಕ, ನಾವು ನಮ್ಮಪ್ಪನ ಬಗ್ಗೆ ಮಾತಾಡ್ಬೇಕು ಅಂತ ಬಂದಿರೋದು ಇಲ್ಲಿಗೆ. ನಿಮ್ಮಪ್ಪನ ಬಗ್ಗೆ ನನ್ನ ಹತ್ರ ಏನಪ್ಪ ಮಾತಾಡೋದಿರತ್ತೆ? ನಿಮ್ಮಪ್ಪ ಯಾರು ಅಂತ ನನ್ಗೆ ಗೊತ್ತಿಲ್ಲ, ನಾನು ಯಾರಂತ ನಿಮ್ಗೆ ಗೊತ್ತಿಲ್ಲ. ಹಾ ಅಯ್ಯೋ ಮಾಡಕ್ ತುಂಬಾ ಕೆಲಸ ಐತೆ ಕಣ್ರಪ್ಪ, ಆಮೇಲೆ ಮಾತಾಡಿದ್ರಾಯ್ತು ಬಿಡಿ. ಹಾ ಲೇ ಪಿಂಕಿ, ಇಲ್ಲಾಂದ್ರೆ ಮನೆ ಹತ್ರ ಕರ್ಕೊ ಬಾ, ಮಾತಾಡಿದ್ರಾಯ್ತು.
ಅಕ್ಕ, ನೀವು ಮರ್ತೋಗ್ಬಿಟ್ರಾ? ಈ ಹಳ್ಳಿಗೆ ಮೊದಲಕ್ಕಿಂತ ಬಂದಿದ್ರಲ್ಲ ಗೊತ್ತಾ? ನಿಮ್ಗೆ ಇನ್ನೂ ಮದ್ವೆನೇ ಆಗಿರ್ಲಿಲ್ಲ. ಅವಾಗ ನಾವು ಮಾವನ ಕಳ್ತನ ಮಾಡಕ್ ಹೋಗಿದ್ದು, ಅವಾಗ ತಗ್ಲಾಕೊಂಡಿದ್ದ ಗೊತ್ತಾ? ಹಾ, ನೀವೇ ಬಂದ್ ಬಿಡ್ಸಿದ್ರಿ, ನೆನ್ಪಾಯ್ತಾ?
ಓಹೋ ಹೋ, ನೀವೆಲ್ಲ ಅದೇ ಹುಡುಗ್ರಾ? ಅಯ್ಯೋ ಬಿಡಪ್ಪ, ನಂಗೆ ಇನ್ನೂ ಮದುವೆ ಆಗಿರ್ಲಿಲ್ವಲ್ಲ, ಹಾಗೆ ಈ ಕಡೆ ನಮ್ಮ ಫ್ರೆಂಡ್ ಇದ್ಲಲ್ಲ ಅವಳ ಜೊತೆ ಬರ್ತಿದ್ದೆ, ಅಷ್ಟೊಂದಾಗಿ ನೆನಪಿಲ್ಲ, ಸುಮಾರಾಗಿ ನೆನಪೈತೆ ನೋಡು ಮತ್ತೆ. ಅಕ್ಕ ಅದ್ರಲ್ಲಂತೂ ನಾನು ನಿಮ್ಮ ಜೊತೆ ಮಾತಾಡ್ಲೇಬೇಕು. ಏನ್ ಗೊತ್ತಾ, ನಮ್ಮ ನಮ್ಮ ಅಪ್ಪನ ವಿಚಾರ ಅದು ನಿಮ್ಗೆ ಗೊತ್ತಾದ್ರೆ ನಿಮ್ಗೂ ಒಳ್ಳೇದು ನನ್ಗೂ ಒಳ್ಳೇದು. ಅಲ್ಲ ಕಣ ಹುಡುಗ, ನಾನು ಹೇಳ್ತಾ ಇದ್ದೀನಿ ನಿಮ್ಮಪ್ಪ ಯಾರು ಅಂತನೂ ಗೊತ್ತಿಲ್ಲ ಅಂತ. ಅಕ್ಕ ನಮ್ಮಪ್ಪ ಮುರಳಿ, ಮುರಳಿ ಅಂತ. ಏನು ನಿಮ್ಮಪ್ಪ ಮುರಳಿನಾ? ಹಾ ಸರಿ, ಏನಾಗ್ಬೇಕಿತ್ತಪ್ಪ? ಅವರಿಂದ ನಿಂಗೇನಾದ್ರೂ ತೊಂದರೆ ಗಿಂದ್ರೆ ಆಗೈತಾ? ಅಂಥದ್ದೇನಾದ್ರೂ ಆಗಿದ್ರೆ ಹೇಳು. ಹಾ ನೀವು ಅಜ್ಜಿ ಒಳ್ಳೆಯವರೇ ತಾನೇ, ನಿಮ್ಮ ಅಜ್ಜಿಗೆ ಹೇಳಿದ್ರೆ ಎಲ್ಲನೂ ಚೆನ್ನಾಗಿ ಮಾಡ್ತಾರಲ್ಲ, ಇನ್ನೇನ್ ಮತ್ತೆ? ಅಕ್ಕ ತೊಂದರೆ ಆಗಿದ್ದು ನನಗೂ ಆಗಿದೆ, ಇಲ್ಲ ಅಂತಲ್ಲ, ಆದ್ರೆ ಜಾಸ್ತಿ ನಿಮ್ಗೇನೆ ಆಗಿರೋದು. ಏನು ತೊಂದ್ರೆನಾ ನಿಮ್ಮಪ್ಪನಿಂದ? ನನ್ಗೇನಪ್ಪ ತೊಂದರೆ ಆಗಿದೆ? ತೊಂದರೆ ಆಗಿದ್ದು ಅಂದ್ರೆ ನಿಮ್ ಗಂಡ ಜೀವ ಅಂತ ಇದಾರಲ್ಲ, ಜೀವ, ಜೀವಣ್ಣನ್ಗೆ ಆಕ್ಸಿಡೆಂಟ್ ಮಾಡಿಸಿದ್ದೆ ನಮ್ಮಪ್ಪ. ಏನ್ ಹೇಳ್ದೆ ನೀನು? ಹಾ, ನನ್ನ ಗಂಡನಿಗೆ ನಿಮ್ಮಪ್ಪನ ಆಕ್ಸಿಡೆಂಟ್ ಮಾಡಿದ್ದು. ಏನ್ ಹೇಳ್ತಿದ್ಯಾ? ನಿಜನೇ ಹೇಳ್ತಿದ್ಯಾ ಅಥವಾ ತಮಾಷೆಗೆ ಏನಾದ್ರೂ ಹೇಳ್ತಿದ್ಯಾ? ನೀನು ನಿಮ್ಮಪ್ಪನ ತರ ಸುಳ್ಳು ಪಳ್ಳು ಹೇಳ್ತಿಲ್ಲ ತಾನೆ? ಅಕ್ಕ ನಾನ್ ಸುಳ್ಳು ಹೇಳೋಂಗಿದ್ದಿದ್ರೆ ನಾನ್ ಯಾಕಕ್ಕ ನಮ್ಮಪ್ಪನೇ ಆಕ್ಸಿಡೆಂಟ್ ಮಾಡಿದ್ದು ಅಂತ ನಿಮ್ಮೊಂದ್ಗೆ ಹೇಳ್ಬೇಕಿತ್ತು ನಾನು.
ಅಯ್ಯೋ ಅಕ್ಕ, ಇಲ್ಲಿಲ್ಲ, ಅವ್ನ್ ಸತ್ಯವಾಗ್ಲೂ ಹೇಳ್ತಾ ಇರೋದು ನಿಜಾನೇ. ಅವಳ ಅವರಪ್ಪನೇ ಆಕ್ಸಿಡೆಂಟ್ ಮಾಡಿದ್ದು ಆ ನಿಮ್ ಗಂಡನಿಗೆ.
ನಿಮ್ಗೆಲ್ಲ ಇದೆಲ್ಲ ಹೇಗೆ ಗೊತ್ತು? ಆಕ್ಸಿಡೆಂಟ್ ಆಗಿದ್ದಾಗ ನೀವು ನೋಡಿದ್ರಾ? ಅಕ್ಕ ಆಕ್ಸಿಡೆಂಟ್ ಆಗಿದ್ದಾಗ ನಾವು ನೋಡಿಲ್ಲ, ಆದ್ರೆ ನಮ್ಮಪ್ಪ ಇಷ್ಟು ದಿನ ಏನೇನೋ ಸುಳ್ಳು ಹೇಳ್ಕೊಂಡು ನಮ್ಮಮ್ಮನ್ನ ತುಂಬಾ ಎಮರ್ಸ್ಬಿಟ್ಟಿದ್ದಾನೆ. ಅದ್ರಲ್ಲೂ ಇದೊಂದು ಹಾಗೇನೆ ಏನೋ ಗೊತ್ತಿಲ್ಲ, ನಿಮ್ಮನ್ನ ಮದ್ವೆ ಆಗ್ಬೇಕು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ ಅಪ್ಪ. ಜೀವನ್ನ ಸಾಯಿಸಿ ಒಟ್ನಲ್ಲಿ ನಿಮ್ಮನ್ ಮದ್ವೆ ಆಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದ ಆ ಕಳ್ಳನ್ ಜೊತೆ. ಅದು ನಮ್ಮನೇಲೆ ಕುಡ್ಕೊಂಡು ನಮ್ಮ ಅಜ್ಜಿ ಇಲ್ದೇ ಹೋದಾಗ ಏನೇನೋ ಮಾತಾಡ್ತಿದ್ರು, ಅದನ್ನ ನಾನು ಕದ್ದು ಕೇಳಿಸ್ಕೊಂಡಿದ್ದೀನಿ.
ಇದನ್ನೆಲ್ಲ ನಮ್ಮಮ್ಮನ ಹತ್ರ ಹೇಳೋಣ ಅಂತ ಹೋದ್ರೆ ನಮ್ಮಮ್ಮ ಏನೇನೋ ಆಣೆ ಭಾಷೆ ಮಾಡಿ ನಮ್ಮಪ್ಪನ ವಿಷಯ ಹೇಳಲೇ ಬೇಡ ನೀನು ಹೋಗತ್ತೆಗೆ, ಹಾ ನಾಳೆ ನೀನ್ ಟೀಸಿಸ್ಕೊಂಡು ಹೊಂಟೋಗ್ಬಿಡೋಣ ಬಾ ಅಂತ ಈ ತರ ಹೇಳ್ಬಿಟ್ಟಿದ್ದಾರೆ ಅಕ್ಕ. ಅಕ್ಕ, ನಾನಂತೂ ಸತ್ಯ ಇರೋ ಬರೋದನ್ನೆಲ್ಲ ನಿಮ್ಮ ಹತ್ರ ಹೇಳಿದ್ದೀನಿ. ಹೇಗಾದ್ರೂ ಮಾಡಿ ನಮ್ಮ ಅಪ್ಪನಿಗೆ ಶಿಕ್ಷೆ ಆಗ್ಲೇಬೇಕು. ನಮ್ಮ ಅವ್ವನಂತೂ ನೀನೇ ಕಾಪಾಡಬೇಕು. ನನ್ಗಂತೂ ಈ ಊರು ಬಿಟ್ಟು ನಾನು ಎಲ್ಲೂ ಹೋಗಕ್ ನನಗೆ ಇಷ್ಟ ಇಲ್ಲ. ದಯವಿಟ್ಟು ಕಾಪಾಡಿ ಅಕ್ಕ. ಎಲ್ಲ ಬೇವರ್ಸಿ ಬಿಕನಾಸಿ ಮುರುಳಿ, ಹಾ ನನ್ನ ಮೇಲೆ ಕಣ್ಣು ಮಡಗಿದ್ಯೇನೋ? ಅನುಮಾನ ಇತ್ತು ಕಣೋ, ಅನುಮಾನ. ಆದ್ರೆ ಕ್ಲಿಯರ್ ಆಗಿ ಗೊತ್ತಾಗಿರ್ಲಿಲ್ಲ. ನನ್ನ ಗಂಡನ್ ಪ್ರಾಣ ತೆಗಿಯಕ್ಕೆ ಹೊಂಟಿದ್ಯಾ ನೀನು? ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ಕಣೋ ಮುರುಳಿ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ. ನಿನ್ನನ್ನ ನಿನ್ನನ್ನ ಬರ್ತಾರ ಕೋಪಕ್ಕೆ ಕೊತ ಕೊತ ಎಣ್ಣೆಲೋ ಅಥವಾ ನಿನ್ನನ್ನ ಚಕ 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 ಅಂತ ಚಿಕನ್ ಥರ ಕಟ್ ಮಾಡಿ ನಾಯಿ ನರಳಿ ನರಿಗಳಿಗೆ ಹಾಕ್ಬೇಕು ಅಂತ ಅನಿಸ್ತಾ ಇದೆ. ಆದ್ರೆ ನಿನ್ನನ್ನ ಹೇಗೆ ನಿನ್ನನ್ನ ನನ್ನ ಗಂಡನ್ಗೆ ಎಷ್ಟು ನೋವು ಕೊಟ್ಟಿದ್ಯಾ ಅಲ್ವಾ, ಅದಕ್ಕೆ ಎರಡರಷ್ಟು ನೋವು ಕೊಡ್ತೀನಿ ಕಣೋ. ನಿನಗೆ ಪ್ರೀತಿ, ಮಮತೆ, ಸ್ನೇಹ ಅನ್ನೋದು ಏನು ಗೊತ್ತಿಲ್ಲ. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು. ಆ ಥರ ನಾನು ಬುದ್ಧಿ ಕಲ್ಸಿಲ್ಲ ಅಂದ್ರೆ ಜೀವನ್ ನೆಂಟಿ ಚಿತ್ರಲೇಖನೇ ಅಲ್ಲ ಕಣೋ ಮುರುಳಿ. ನೋಡಪ್ಪ, ನಿನ್ನಿಂದ ಎಂತ ದೊಡ್ಡ ಉಪಕಾರ ಆಗಿದೆ ಅಂತ ನಾನು ನಿನ್ನೊಂದಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಆದರೆ ನೀನು ನನಗೆ ಇನ್ನೊಂದು ಕಿತ ಸಿಗಲೇಬೇಕು. ಬೆಳಗ್ಗೆ ಇನ್ನೊಂದ್ಸಲ ಬಂದು ನನ್ನನ್ನು ಮೀಟ್ ಮಾಡ್ತೀಯಾ? ನೀನು ನಮ್ಮ ಮನೆ ಹತ್ರ ಬಾ, ಪಿಂಕಿ ಕರ್ಕೊಂಬರ್ತಾಳೆ. ನಾನು ಮುಂದಕ್ಕೆ ಏನೇನು ಮಾಡಬೇಕು, ಎತ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ಸರಿನಾ? ಆದ್ರೆ ಅಕ್ಕ, ನನ್ನನ್ನ ಅಮ್ಮಯ್ಯ ನಾಳೆನೆ ಟೀ ಸಿಸ್ಕೊಂಡು ನಿಂಗೆ ನಾಳೆನೆ ರಜೆ ಸಿಗ್ತೈತಲ್ಲ, ಕರ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟೈತೆ. ಹೌದಾ? ನಿಮ್ಮಮ್ಮ ಹೇಗೆ ನಿನ್ನನ್ನು ಕರ್ಕೊಂಡು ಹೋಗ್ತಾಳೆ ಅಂತ ನಾನು ನೋಡ್ತೀನಿ. ನೀನೇನು ತಲೆ ಕೆಡ್ಸ್ಕೋಬೇಡ. ಅದಕ್ಕೆ ನಾನು ಏನಾದರೂ ಒಂದು ಉಪಾಯ ಮಾಡೇ ಮಾಡ್ತೀನಿ. ನಾಳೆ ಬೆಳಗ್ಗೆ ಇದೇ ಜಾಗಕ್ಕೆ ಬಾ. ಏನು ಗೊತ್ತಾ, ನೀವೆಲ್ಲ ಬರಬೇಕು ಕಣ್ರಪ್ಪ ಇವನ್ ಜೊತೆ, ಗೊತ್ತಾಯ್ತಾ? ಹೌದಾ ಅಕ್ಕ? ಸರಿ, ನಾವು ಬರ್ತೀವಿ, ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಹೌದಾ ಅಕ್ಕ? ಸರಿ, ನಾನು ಬರ್ತೀನಿ. ಇನ್ನೇ ಮತ್ತೆ ನಾನು ಬಂದೇ ಬರ್ತೀನಿ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.